ನನ್ನ ತಂದೆಗೆ ಕೆಲವರು ಬ್ರಾಹ್ಮಣ ಸ್ನೇಹಿತರಿದ್ದರು. ನಾನು ಹುಟ್ಟಿದಾಗ ಅವರೊಂದು ಜಾತಕ ಬರ್ಸಿದ್ರು ಅವ್ರ ಸ್ನೇಹಿತರುಗಳು. ಅದೇನೋ ಹುಟ್ಟಿದ ಗಳಿಗೆ ಅದು ಗಿದು ಅದೇನು ತಗೊಂಡೋಗಿ ಜಾತಕ ಬರ್ಸಿದ್ರು ಗೊತ್ತಿಲ್ಲ ಇತ್ತು. ನಮ್ಮನೇಲಿ ಆ ಪುಸ್ತಕನೇ ಎಕ್ಸಸೈಸ್ ಬುಕ್ಕೇ ಇತ್ತು. ಅದರಲ್ಲಿ ಬರೆದಿದ್ದಂಥ ವಿಷಯ ಅಂದರೆ, ಈಕೆ ದೊಡ್ಡವಳಾದ್ಮೇಲೆ ಭಾಳ ದೊಡ್ಡ ದೊಡ್ಡ ಪುಸ್ತಕಗಳನ್ನ ಬರೆದು ವಿಶ್ವವಿಖ್ಯಾತ ಸಾಹಿತಿ ಆಗ್ತಾಳೆ ಅಂತ ಬರ್ದಿದ್ರು ಆವಾಗಲೇ.
ಜಾತಕದಲ್ಲಿ. ಓಕೆ, ಇಂಟ್ರೆಸ್ಟಿಂಗ್ ಇದೆ.
ಹಾಂ, ಅದು ಹೇಗೆ ಬರ್ದೆ ಅದೇನು ಗೊತ್ತಿಲ್ಲ ನನಗೆ, ಅದರ ಅಷ್ಟಂತೂ ಇತ್ತು. ನನ್ನ ತಂದೆಗೆ ಅದರ ಮೇಲೆ ನಂಬಿಕೆ ಬಂದ್ಬಿಡ್ತು.
ಓಕೆ,
ಹೀಗಾಗಿ ಅಯ್ಯೋ ಇವಳು ಅಂಥ ದೊಡ್ಡ ವ್ಯಕ್ತಿ ಆಗುವಂಥವಳು ಅ ಆ ಇ ಕಲಿತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಆಮೇಲೆ ಸ್ವಲ್ಪ ಟೆನ್ಷನ್ ಶುರು ಆಯಿತು ನನ್ನ ಬಗ್ಗೆ.
ಓದ್ತಾ ಬರೀತಾ ಇಲ್ಲಲ್ಲ ಅಂತ.
ಅದೇ ಕಾಲಕ್ಕೆ ಸರಿಯಾಗಿ ನನ್ನ ತಂದೆಗೆ ಅರಸೀಕೆರೆಯಿಂದ ಶಿವಮೊಗ್ಗಕ್ಕೆ ಟ್ರಾನ್ಸ್ಫರ್ ಆಯಿತು. ಅಲ್ಲಿಯೇ ಅವರು ಹೆಲ್ತ್ ಆಫೀಸ್ನ ಮುಂಭಾಗದಲ್ಲೇ ಒಂದು ಚರ್ಚು ಮತ್ತು ಕಾನ್ವೆಂಟು ಇವತ್ತೂ ಇದೆ, ಚೆನ್ನಾಗಿದೆ, ಅದು ಭಾಳ ದೊಡ್ಡ ಕಾನ್ವೆಂಟ್ ಅದು. ಅದಿದ್ದಿದ್ರಿಂದ ಅವ್ರೇನು ಮಾಡಿದ್ರು, ಇಲ್ಲಿಂದ ಕರ್ಕೊಂಡು ಹೋದ ನಂತರ ನನ್ನನ್ನು ಶಾಲೆಗೆ ಬಿಡಲಿಕ್ಕೆ ಅನುಕೂಲ ಆಗತ್ತೆ, ಕರ್ಕೊಂಡು ಬರಲಿಕ್ಕೆ ಅನುಕೂಲ ಆಗತ್ತೆ ಅಂತ ಆ ಕಾನ್ವೆಂಟ್ ಶಾಲೆಗೆ ನನ್ನನ್ನು ಸೇರಿಸಿದ್ರು. ಆದರೆ ಅಲ್ಲಿ ಪ್ರೀ ಕಂಡೀಷನ್ ಇತ್ತು. ಏನು ಅಂದರೆ, ಮುಸ್ಲಿಂ ಹೆಣ್ಮಕ್ಳು.
ಪೂರ್ತಿ ವಿಡಿಯೋ ನೋಡಿ Coorg Buzz YouTube ಚಾನಲ್ನಲ್ಲಿ.